ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ದಿನಾಂಕ 20-5-2025ರ ಮಂಗಳವಾರರ ಬೆಳಿಗ್ಗೆ 6:45ಕ್ಕೆ ಕೇತು ಗ್ರಹವು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡುತ್ತದೆ. ಈ ಛಾಯಾ ಕೇತು ಗ್ರಹವು ಮಕರ ರಾಶಿ ವೃಷಭ ಲಗ್ನ ಧನಿಷ್ಠ ನಕ್ಷತ್ರದ ಎರಡನೇ ಪಾದದ ಅಷ್ಟಮಿ ದಿನದಂದು ನಡೀತಾ ಇರುವುದರಿಂದ ಜಾತಕದ ರಾಶಿಯಲ್ಲಿ ಹಲವಾರು ತರಹ ಪ್ರಭಾವ ಬೀರುತ್ತವೆ. ಮೇಷರಾಶಿ. ಮೇಷದವರಿಗೆ ಸಂತತಿ ವಿಷಯದಲ್ಲಿ ಸಮಸ್ಯೆ ಹೆಚ್ಚು ಇರುತ್ತದೆ. ವಿದ್ಯಾಭ್ಯಾಸದಲ್ಲಿ ಯಾವಾಗಲೂ ಮರೆಯುವುದು, ಬಯಸಿಕೊಳ್ಳುವುದು ಇರುತ್ತದೆ. ವೃಷಭ, ಮನಸ್ಸು ಆಸೆ ಪಡುತ್ತದೆ, ಪಟ್ಟ ಆಸೆ ನೋವು ಕೊಡುತ್ತದೆ. ತಾಯಿ ಮತ್ತು ಮನೆಯ ವಿಷಯದಲ್ಲಿ ಸ್ವಲ್ಪ ಜಾಸ್ತಿ ಗಮನ ಕೊಡದೇ ಇದ್ದರೂ ಸಮಸ್ಯೆ ಹಂತ ಹಂತವಾಗಿ ಬರುತ್ತದೆ. ಮಿಥುನ, ಸಂಬಂಧಗಳು ಮನಸ್ತಾಪ ತರಿಸುತ್ತದೆ. ಒಂಟಿತನ ಮಾರ್ಗದರ್ಶನ ತೋರಿಸುತ್ತದೆ. ಅದೃಷ್ಟ ಕೈ ಕೊಡದೇ ಇದ್ದರೂ ಧನ ಪ್ರಾಪ್ತಿಯು ಖಂಡಿತ ಇರುತ್ತದೆ. ಕಟಕ ರಾಶಿ. ಕುಟುಂಬದಲ್ಲಿ ಸಡನ್ ಆಗಿ ಜಗಳ, ಮನಸ್ತಾಪ ಆಗುತ್ತದೆ. ಚಿಕ್ಕ ಮಕ್ಕಳು ಸಲುವಾಗಿ ಅಥವಾ ಆಸ್ತಿ ಸಲುವಾಗಿ. ಹೊಂದಾಣಿಕೆ ಸರಿಯಾಗಿ ಇರದೇ ಇದ್ದಾಗ ಆಸ್ತಿ ಮೂರನೆಯವರ ಪಾಲು ಆಗುತ್ತದೆ, ಗಮನ ಹರಿಸಿ. simha rashi. ಸಂಸಾರದಲ್ಲಿ ಅಷ್ಟು ಸುಖಿ ನೆಮ್ಮದಿ ಇರದೇ ಇದ್ದರೂ ಕೆಲಸದಲ್ಲಿ ಅಧಿಕಾರದಲ್ಲಿ ಅಭಿವೃದ್ಧಿ, ಛಲ, ಅದೃಷ್ಟ ಇರುತ್ತದೆ. ಇವರಿಗೆ ನೆಮ್ಮದಿ ಅತೃಪ್ತಿಯಾಗಿ ಇರ್ತದೆ ಹೊರತು ಗುರಿಯಲ್ಲ. kanya rashi. ಕನ್ಯಾದವರಿಗೆ ಪ್ರತಿ ವಿಷಯದಲ್ಲಿ ಕೂಡ ನಷ್ಟವೇ ಇರುತ್ತದೆ. ಖಿನ್ನತೆ, ಉಚಿತವಾಗಿ ಸಿಕ್ಕರೂ ಸಲಹೆ ಪದೇ ಪದೇ ಸಿಗುತ್ತದೆ. ಕೆಲವು ಸಲ ಜಗಳ, ಮನಸ್ತಾಪ, ಒತ್ತಡ ಇರುತ್ತದೆ. ಸಂತತಿ ನಷ್ಟದ ಜೊತೆಗೆ ವಿಚ್ಛೇದನ ಭಾಗ್ಯ ಆಕ್ಟಿವೇಟ್ನಲ್ಲಿ ಇರುವುದರಿಂದ ಗಮನ ಹರಿಸಬೇಕು. ತುಲಾರಾಶಿ. ಇವರಿಗೆ ನೆಮ್ಮದಿ ಇರದೇ ಇದ್ದರೂ ಕ್ಷಣಿಕದ ಖುಷಿ ಅನುಭವಿಸುತ್ತಾರೆ. ಜೊತೆಗೆ ಲಾಭ ಆದರೂ ಅದು ಬೇಗನೆ ಕರಗಿ ಹೋಗುತ್ತದೆ. ಆಸೆ ಜಾಸ್ತಿ ಆದರೆ ಬೇಜಾರು ಶಾಶ್ವತವಾಗಿ ಇರುತ್ತದೆ. ವೃಶ್ಚಿಕ ರಾಶಿ. ಇವರದು ಅತಂತ್ರ ಜೀವನದ ಶೈಲಿ ಇರುತ್ತದೆ. ಇವರಿಗೆ ಕೋಪ ಜಾಸ್ತಿ, ಆದರೆ ಶತ್ರುಗಳು ಜಾಸ್ತಿ. ಒತ್ತಡದ ಜೀವನದ ಶೈಲಿ ಎಡವಟ್ಟಿಗೆ ದಾರಿ ಮಾಡಿಕೊಡುತ್ತದೆ. ಧನಸ್ಸು ರಾಶಿ. ಇವರಿಗೆ ವೈವಾಹಿಕ ಜೀವನದಲ್ಲಿ ಅತೃಪ್ತಿ ಇದ್ದಾಗ ಸನ್ಯಾಸತ್ವ ಫಲ ಆಕ್ಟಿವೇಟ್ ಆಗುತ್ತದೆ. ದಾಂಪತ್ಯ ವಿಷಯದಲ್ಲಿ ಏನಾದರೂ ಸಮಸ್ಯೆ ಇದ್ದಾಗ ಅದು ಬೇಗನೆ ಪರಿಹಾರ ಮಾಡಿಕೊಳ್ಳಬೇಕು. ಇಲ್ಲ ಅಂದರೆ ಎಡವಟ್ಟು ಆಗುವುದು ಕಟ್ಟಿಟ್ಟ ಬುತ್ತಿ. ಮಕರ ರಾಶಿ. ಮಕರದವರಿಗೆ ಆಯುಷ್ಯ ವಿಷಯದಲ್ಲಿ ಹಲವಾರು ತರಹ ಕಂಟಕಗಳು ಇದ್ದರೂ ಇವರಿಗೆ ಅಷ್ಟಮಿಯ ಆತ್ಮದ ಕಾಟದ ನೆರಳು ಜೊತೆಗೆ ಯಾವಾಗಲೂ ಇದ್ದೇ ಇರುತ್ತದೆ. ಅದಕ್ಕೆ ಹುಷಾರಾಗಿರಬೇಕು. ಕುಂಭರಾಶಿ. ದಾಂಪತ್ಯ ವಿಷಯದಲ್ಲಿ ಮೂರನೇ ಅವರ ಮಾತಿನಿಂದ ವಿಷಯಕ್ಕೆ ವಿಚ್ಛೇದನವರೆಗೂ ಹೋಗುತ್ತದೆ. ನಂಬಿಕೆ ಜೊತೆಗೆ ಯಾವಾಗಲೂ ಇರಬೇಕು. ಆದರೆ ನಾವು ಮರೆಯಬಾರದು ಶತ್ರುಗಳ ಜೊತೆಗೆ ಜೀವನ ನಡೆಸ್ತಿದ್ದೀವಿ ಅನ್ನುವುದು. ಸ್ವಲ್ಪ ಯಾಮಾರಿದರೂ ಎಡವಟ್ಟಾಗುವುದು ಕಟ್ಟಿಟ್ಟ ಬುತ್ತಿ.
ಮೀನರಾಶಿ. ಮೀನದವರಿಗೆ ಸಾಲದ ಜೊತೆಗೆ ಹಿತಶತ್ರುಗಳು ಕೂಡ ಇರುವುದರಿಂದ ಬಾಧೆಗಳ ರೂಪದಲ್ಲಿ ಅದು ಅವಾಗವಾಗ ಬರುತ್ತದೆ. ಜೊತೆಗೆ ಆಯುಷ್ಯ ವಿಷಯದಲ್ಲಿ ಹೆಚ್ಚು ಕಡಿಮೆ ಅಥವಾ ಅಪಘಾತದ ಸೂಚನೆ ಕೂಡ ಇರುತ್ತದೆ. ಗಮನ ಹರಿಸಬೇಕು, ಇಲ್ಲಾಂದರೆ ಎಡವಟ್ಟಾಗುವುದು ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.